Hi everyone, welcome back to Chandrika hair vlogs. ಇವತ್ತಿನ ಒಂದು ವಿಡಿಯೋದಲ್ಲಿ ಶಂಕ ಪುಷ್ಪ part 2 ಆಲ್ರೆಡಿ ಒಂದು ವಿಡಿಯೋನ ಶಂಕ ಪುಷ್ಪ ಬಗ್ಗೆ ನಿಮಗೆ ಮಾಡಿ ಹಾಕಿದ್ದೀನಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ. ಯಾಕೆಂದರೆ ತುಂಬ ಶಾರ್ಟ್ ವಿಡಿಯೋ ಇತ್ತು, ಹಾಗೆ ಬ್ರೈನ್ಗೋಸ್ಕರ ಮಾಡಿದ್ದೆ. ಆ ವಿಡಿಯೋದಲ್ಲಿ ಬ್ರೈನ್ಗೋಸ್ಕರ ಮಕ್ಕಳಿಗೆ ಹೇಗೆ ಕುಡಿಸೋದು ಅಂತ ಹೇಳ್ಬಿಟ್ಟು ಹೇಳಿದೆ. ಹಾಗೆ ಸ್ಟಮಕ್ ಕೂಡ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಒಂದು ಟೈಮಲ್ಲಿ ಮಾತ್ರ ತುಂಬ ಜಾಸ್ತಿ ಬಿಡುತ್ತೆ ಅಲ್ವಾ, ಆಮೇಲೆ ಸಿಗಲ್ಲ. ಸೊ ಹಾಗಾಗಿ ನಾವು ಇದನ್ನು ಹೇಗೆ ಸ್ಟೋರ್ ಮಾಡಿಡ್ಬೋದು, ಹಾಗೆ ಇದರಿಂದ ಏನು ಬೆನಿಫಿಟ್ಸ್ ಅಂತ ಹೇಳ್ಬಿಟ್ಟು ಇವತ್ತೊಂದನ್ನು ಹೇಳ್ತೀನಿ. ಏನಪ್ಪ ಅಂತಂದರೆ, ಇವಾಗ ನನಗೆ ಇಷ್ಟು ಹೂವು ಸಿಕ್ಕಿದೆ. ಈ ಹೂವನ್ನ ತೊಗೊಂಡು ನಾನು ಊರಿಗೆ ಹೋಗ್ತಾಯಿದ್ದೀನಿ. ಯಾಕೆಂದರೆ ಮತ್ತೆ ನಂಗೆ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ಟೋರ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಅದನ್ನು ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಹೇಗೆ ಹಿಂದೆಗಡೆ ಅದ್ರ ಹಿಂದೆಗಡೆ ಗ್ರೀನ್ ಕಲರ್ ಇರುತ್ತಲ್ಲ, ಅದನ್ನ ತೆಗಿಬೇಕು. ತೆಗೆದ್ಬಿಟ್ಟು ಈ ಥರ ಲೀವ್ಸ್ನ ಸಪ್ರೇಟ್ ಮಾಡಬೇಕು. ಸಪ್ರೇಟ್ ಮಾಡಿಬಿಟ್ಟು ಯಾವ ಥರ ಒಣಗಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇದನ್ನು ಪೌಡ್ರ್ ಕೂಡ ಮಾಡ್ಬೋದು. ಪೌಡ್ರ್ ಮಾಡಿದರೆ ಕ್ವಾಂಟಿಟಿ ತುಂಬ ಕಮ್ಮಿ ಆಗುತ್ತೆ, ಹಾಕೊಳ್ಳೋಕ್ಕೂ ಸರಿ ಆಗಲ್ಲ, ಬಟ್ ಯೂಸ್ ಮಾಡೋಕ್ಕೆ ಸರಿ ಆಗಲ್ಲ. ಈ ಥರ ಪೆಟಲ್ಸ್ನ ನೀವು ಈ ಥರ ನೀಟಾಗಿ ಹಿಂದೆಗಡೆಯಿಂದ ಗ್ರೀನ್ ಇರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಸಪ್ರೇಟ್ ಮಾಡಿಬಿಟ್ಟು ಅದನ್ನ ಒಣಗಿಸ್ಬೇಕು. ಯಾವ ಥರ ಒಣಗಿಸೋದು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ವಿಡಿಯೋ ನೋಡಿ ತೋರಿಸ್ತೀನಿ. ಈ ಥರ ಒಂದು ದೊಡ್ಡದಾಗಿರೋ ಒಂದು ತಾಟನ್ನ ತೊಗೊಂಡು ಅದರಲ್ಲಿ ನೀಟಾಗಿ ಈ ಥರ ಸಿಂಗಲ್ ಸಿಂಗಲ್ ಆಗಿರೋ ಇದನ್ನು ಎಲೆಗಳನ್ನ ಬಿಡಿಸ್ಕೊಂಡು ಅದನ್ನ ನೀಟಾಗಿ ಒಣಗಾಕೋಬೇಕು. ಇದನ್ನು ಎಲ್ಲೂ ಬಿಸಿಲಲ್ಲಿ ಏನು ಇಡೋ ಅವಶ್ಯಕತೆ ಇಲ್ಲ, ನೆರಳಲ್ಲೇ ಇಟ್ಟರೆ ಸಾಕು. ಒಂದು 2 ಡೇಸಲ್ಲಿ ಈ ಥರ ಫುಲ್ಲು ಡ್ರೈ ಆಗಿಬಿಡುತ್ತೆ. ಈ ಥರ ಡ್ರೈ ಆಗಿರೋದನ್ನು ನಾವು ಆರಾಮಾಗಿ ಯೂಸ್ ಮಾಡ್ಕೋಬೇಕು. ಇದನ್ನು ನೋಡಿ, ನಾವು ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ತೋರಿಸಿದ್ನಲ್ವ ಬಿಸಿ ನೀರಲ್ಲಿ ಹಾಕಿ ಬಾಯ್ಲ್ ಮಾಡೋದನ್ನ, ಅದೇ ಥರ ನೀವು ಈ ಥರ ಒಂದು ಗ್ಲಾಸಿಗೆ ಹಾಕ್ಬಿಟ್ಟು ಬಿಸಿ ನೀರನ್ನ ಇದರಲ್ಲಿ ಹಾಕಿದರೆ ಸಾಕು, ಅದು ಕಲರ್ ಟರ್ನ್ ಆಗುತ್ತೆ. ಇದಕ್ಕೆ ಬೇಕು ಅಂದರೆ ನೀವು ಲಾಸ್ಟ್ ಟೈಮಲ್ಲಿ ನಾನು ತೋರಿಸಿದ್ನಲ್ಲ ಲೆಮನ್ನ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಹಾಗೆ ಕುಡಿಬೋದು. ನೋಡಿ, ಇವಾಗ ಜಸ್ಟ್ ಅದು ಕಲರ್ ಹಾಗೆ ತಾನಾಗ್ತಾನೆ ಚೇಂಜ್ ಆಗುತ್ತೆ. ಇದು ಎಷ್ಟು ದಿನ ಇಟ್ಟರು ಕೂಡ ಏನೂ ಆಗಲ್ಲ. ಇದನ್ನು ಹೇಗೆ ಸ್ಟೋರ್ ಮಾಡಬೇಕು ಅಂತ, ಎದ್ರಲ್ಲಿ ಸ್ಟೋರ್ ಮಾಡಬೇಕು ಅಂತ ಫೈನಲ್ವರೆಗೂ ಲಾಸ್ಟ್ವರೆಗೂ ನೋಡಿ ಅಲ್ಲಿ ತೋರಿಸಿದ್ದೀನಿ. ನೋಡಿ, ಇವಾಗ ಕಲರ್ ಚೇಂಜ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನಾವು ಏನು ಗಿಡದಲ್ಲಿಂದ ತಂದ್ಬಿಟ್ಟು ಮಾಡಿದಾಗ ಯಾವ ಕಲರ್ ಬಂದಿತ್ತು ಅದೇ ಕಲರಲ್ಲೇ ಇದೆ. ಇವಾಗ ಅದನ್ನು ನನ್ನ ಮಗ ಕುಡಿತಾನೆ. ತುಂಬ ಚೆನ್ನಾಗಿರುತ್ತೆ. ಬಟ್ ಇದು ಸ್ಕಿನ್ನಿಗೆ, ಸ್ಟಮಕ್ಕಿಗೆ, ಹೇರ್ಗೆ ಎಲ್ಲದಕ್ಕೂ ಒಳ್ಳೆಯದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಹೇರ್ ಪ್ಯಾಕ್ನ ಇದರಿಂದ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ, ಇದನ್ನ ಈ ಥರ ಸ್ಟೋರ್ ಮಾಡಬೇಕು. ಒಂದು ಗ್ಲಾಸಲ್ಲಿ ಹಾಕಿದರೆ ಎಷ್ಟು ದಿನ ಆದರೂ ಕೆಡಲ್ಲ. I think ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ಕೋತೀನಿ. Thank you.